ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, RAILWAYS ನಲ್ಲಿ ಹೊಸ ಅಧಿಸೂಚನೆ ಆಗಿದೆ. ಸೊ ಸುಮಾರು ಜನ ಏನಂದ್ರೆ, sir N T P C ಮತ್ತೆ ಕಾಲ್ ಆಗಿದೆಯಾ, ನಾವು ಸುಮಾರು ಕಡೆ ನೋಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಸುಮಾರು ಫೇಕ್ ಇರುತ್ತೆ. ಸೊ ಹಾಗಾಗಿ ನಾನು ನಿಮಗೆ ಅಧಿಕೃತ ವೆಬ್ಸೈಟ್ನಿಂದ ಅಧಿಕೃತ ಅಧಿಸೂಚನೆಯನ್ನು ತೆಗೆದುಕೊಂಡ್ ಬಂದಿದ್ದೀನಿ. ಸೊ ಯಾವ್ದಪ್ಪ ಇದು ಪೋಸ್ಟ್ ಅಂತಂದ್ರೆ, RAILWAYS ಅಲ್ಲಿ ಸೆಕ್ಷನ್ ಕಂಟ್ರೋಲರ್ ಹುದ್ದೆ ಅಂತ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಚಿತ್ರ ಇದೆ ಅಂತ ಹೇಳ್ಬಿಟ್ಟು. ಸೊ ಇದು ಎಲ್ಲ ಡಿಗ್ರಿ, ಎನಿ ಡಿಗ್ರಿ ಆದವರು ಯಾವುದೇ ಪದವಿ ಪಡೆದಿದ್ರು ಕೂಡ ಇದಕ್ಕೆ ಅರ್ಜಿನ ತುಂಬೋದು. ಸೊ ಹಾಗಾದ್ರೆ ಈ ಎಕ್ಸಾಮ್ಸ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಸ್ನೇಹಿತರೆ, ಅದಕ್ಕೂ ಮುಂಚೆ ಸೊ ಸ್ನೇಹಿತರೆ ಅದಕ್ಕೂ ಮುಂಚೆ ನೀವೇನಾದರೂ ಬಂದಿರೋ ನೋಟಿಫಿಕೇಶನ್ ಅಧಿಕೃತವಾಗಿ ಇದೆಯೋ ಇಲ್ವೋ ಅಂತ ಚೆಕ್ ಮಾಡೋದು ಹೇಗೆ ಅಂತಂದ್ರೆ, ಹಲವಾರು ಫೇಕ್ ವೆಬ್ಸೈಟ್ಸ್ ಇರ್ತವೆ. ಸೊ ನಾನು ನಿಮಗೆ ಇಲ್ಲಿ ಏನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ಇದು ಆರ್ ಆರ್ ಬಿ ಬೆಂಗಳೂರು ಅಂದ್ರೆ ನಮ್ಮ ಸೌತ್ ವೆಸ್ಟರ್ನ್ RAILWAYSನ ಅಧಿಕೃತ website, Government of India Ministry of RAILWAYSನಲ್ಲಿ. ನೀವು just Google search R R B Bengaluru ಅಂತ ಮಾಡಿದ್ರೆ ನಿಮ್ಗೆ ಇದು ಓಪನ್ ಆಗುತ್ತೆ. ಸೊ ಸ್ನೇಹಿತರೆ, ಈಗ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ಲಿಂಕಿಗಾದ್ರೂ ನೀವು ಹೋದ್ರೆ ಈ ಅಧಿಕೃತ ವೆಬ್ಸೈಟಿಗೆ ಹೋಗ್ಬೋದು. ಸೊ ನೀವು ಇಲ್ಲಿ ನೋಡ್ಬೋದು, ಯಾವುದೇ ರೀತಿ ಅಧಿಸೂಚನೆ ಆದ್ರೆ ಇಲ್ಲಿ ನಿಮಗೆ ನ್ಯೂ ಅನ್ನೋ ಕಡೆ ನಾನು ಇಲ್ಲಿ ಏನ್ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ, ಇಲ್ಲಿ ಬರುತ್ತೆ. ಸೊ ಅಥವಾ ಯಾವುದೇ ರಿಸಲ್ಟ್ ಬಂದ್ರು ಕೂಡ ನೋಡಿ, ಲೇಟೆಸ್ಟ್ ಅಪ್ಡೇಟ್ಸ್ ಅಂತ ಇದೆ ನೋಡಿ. ನಿನ್ನೆ ರೀಸೆಂಟ್ ಆಗಿ N T P C graduate ಲೆವೆಲ್ದು ಬೆಂಗಳೂರು ವರ್ಷನ್ ಇಂದ ಕಟ್ ಆಫ್ ಮಾರ್ಕ್ಸ್ ಮತ್ತು ರಿಸಲ್ಟ್ ಅನ್ನ ಹೊರ ತಂದಿದ್ದಾರೆ. ಸೊ ಮತ್ತೆ ಯಾವುದೇ ಒಂದು ಹೊಸ ಅಧಿಸೂಚನೆ ಇದ್ರೂ ಕೂಡ ಇಲ್ಲೇ ಮಾಡ್ತಾರೆ. ಸೊ ಹಾಗಾಗಿ ಇದೇ ಒಂದು ಅಧಿಕೃತ ವೆಬ್ಸೈಟ್ಗೆ ನೀವು ಪ್ರತಿ ಸರಿನೂ ಹೋಗ್ಬೇಕಾಗತ್ತೆ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎನ್ ಟಿ ಪಿ ಸಿ ಬಿಟ್ರೆ ಎರಡ್ ಸಾವಿರದ ಇಪ್ಪತ್ತೈದಲ್ಲಿ ಯಾವುದೇ ರೀತಿ ಎನ್ ಟಿ ಪಿ ಸಿ ಇನ್ನೂ ಕಾಲ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಇದರಿಂದ ನಾನು ನಿಮಗೆ ಕ್ಲಾರಿಫೈ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ. ನಂತರದಲ್ಲಿ ಇವಾಗ ಆಗಿರುವ ನೋಟಿಫಿಕೇಶನ್ ಬಗ್ಗೆ ಮಾತಾಡೋದಾದ್ರೆ ಸ್ನೇಹಿತರೆ, ಇದು ಸೆಕ್ಷನ್ ಕಂಟ್ರೋಲರ್ ಅಂತ ಹುದ್ದೆ. ಸೊ ನಿಮಗೆ ಸ್ವಲ್ಪ ಕಚೇರಿ ಕೆಲಸನೇ ಇರುತ್ತೆ, ಫೀಲ್ಡ್ ವರ್ಕ್ ಏನಿರೋದಿಲ್ಲ. ಸೊ ಎನಿ ಡಿಗ್ರಿ ಇರೋರು ಅಪ್ಲೈ ಮಾಡ್ಬೋದು. ಸೊ ಹಾಗಾದ್ರೆ ಇದಕ್ಕೆ ಪ್ರಮುಖ ಡೇಟ್ಸ್ನ ನೋಡೋದಾದ್ರೆ, ಸೊ ಸ್ನೇಹಿತರೆ, ಇಂಡಿಕೇಟಿವ್ ನೋಟಿಸ್ ಆಲ್ರೆಡಿ ಬಂದಿತ್ತು. ಸೊ ಈಗ ಹದಿನಾಲ್ಕು ಸೆಪ್ಟೆಂಬರಿಗೆ ನಿಮಗೆ ಅಧಿಕೃತ ಫುಲ್ ಅಧಿಸೂಚನೆ ಬಂದಿದೆ. ಸೊ ಈಗ ಹದಿನೈದನೇ ಸೆಪ್ಟೆಂಬರ್ ಇಂದ ನಿಮಗೆ ಅರ್ಜಿ ಓಪನ್ ಆಗಿದೆ. ಸೊ ಹದಿನಾಲ್ಕು ಅಕ್ಟೋಬರ್ ನಿಮಗೆ ಅರ್ಜಿ ತುಂಬಲಿಕ್ಕೆ ಲಾಸ್ಟ್ ಡೇಟ್ ಇರುತ್ತೆ. ಫೀಸನ್ನು ಪಾವತಿ ಮಾಡಲಿಕ್ಕೆ ಹದಿನಾರು ಅಕ್ಟೋಬರ್ ಇರುತ್ತೆ. ಸೊ ಇನ್ನು ಸ್ಕ್ರೈಬ್ ಡೀಟೇಲ್ಸ್ನೆಲ್ಲ ಫಿಲ್ ಮಾಡುವಂಥ ಅವಕಾಶ ನಿಮಗೆ ಆಲ್ರೆಡಿ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ನಿಮಗೆ ಲಾಸ್ಟ್ ಡೇಟ್ ಅನ್ನೋದು ನೆನ್ಪಿಟ್ಕೊಳ್ಳಿ, ಹದಿನಾಲ್ಕು ಅಕ್ಟೋಬರ್. ಸೊ ಅಷ್ಟರೊಳಗಡೆ ಎಲ್ಲರೂ ಕೂಡ ಇದಕ್ಕೆ ಅರ್ಜಿಯನ್ನು ತುಂಬಿ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಈ ವೇಕೆನ್ಸೀಸ್ ಬಗ್ಗೆ ಸ್ವಲ್ಪ ಮಾಹಿತಿ ತೊಗೊಳ್ಳೋದಾದ್ರೆ, ಅಂದರೆ ಎಜುಕೇಷನ್ ಕ್ವಾಲಿಫಿಕೇಷನ್ ಆಗಿರ್ಬೋದು ಅಥವಾ ಏಜ್ ಆಗಿರ್ಬೋದು, ಅದ್ರ ಬಗ್ಗೆ ಸಂಬಂಧಿತ ನೋಡೋದಾದ್ರೆ ನೋಡಿ, ಮಿನಿಮಮ್ ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದು ಯೂನಿವರ್ಸಿಟಿ ಡಿಗ್ರಿ, ಯಾವುದೇ ಒಂದು ವಿಶ್ವವಿದ್ಯಾಲಯದಲ್ಲಿ ಪದವಿಯನ್ನು ಪಡೆದಿದ್ದವರು ಇದಕ್ಕೆ ಅಪ್ಲೈ ಮಾಡ್ಬೋದು. ಮತ್ತು ಇನ್ನೊಂದು ಕ್ಲಿಯರ್ ಕ್ಲಿಯರ್ ಆಗಿ ಹೇಳ್ಬಿಟ್ಟಿದ್ದಾರೆ ಏನಂದ್ರೆ, ಈಗ ಪ್ರಸಕ್ತ ಸಾಲಿನಲ್ಲಿ ಓದ್ತಿರೋಂಥವರಿಗೆ ಮಾಡಕ್ಕೆ ಬರಲ್ಲ. ಸೊ ಯಾರ್ದು ಕಂಪ್ಲೀಟ್ ಆಗಿದೆ ಡಿಗ್ರಿ ಅವ್ರು ಮಾತ್ರ ಇದಕ್ಕೆ ಅಪ್ಲೈ ಮಾಡ್ಬೋದು. ಸೊ ಹುದ್ದೆ ಹೆಸರು ಸೆಕ್ಷನ್ ಕಂಟ್ರೋಲರ್ ಅಂತ. ಇದು ಸೆವೆಂತ್ ಪೇ ಕಮಿಷನ್ ನಲ್ಲಿ ಆರನೇ ಲೆವೆಲ್ನ ಒಂದು ಸ್ಯಾಲರಿ ಹೊಂದಿರುತ್ತೆ. ಇನಿಷಿಯಲ್ ಪೇ ಅಂದರೆ ಬೇಸಿಕ್ ಪೇ ಮೂವತ್ತೈದು ಸಾವಿರದ ನಾನ್ನೂರು ಹೊಂದಿರುತ್ತೆ ಸೆಂಟ್ರಲ್ ಗೌರ್ಮೆಂಟ್ ಸ್ಕೇಲ್ನಲ್ಲಿ. ಹಾಗೆ ಮೆಡಿಕಲ್ ಸ್ಟ್ಯಾಂಡರ್ಡ್ಸ್ ಎ ಟು ಕೊಟ್ಟಿದ್ದಾರೆ, ಅದು ಏನು ಅಂತ ಮುಂದಿನ ಸ್ಲೈಡ್ಗಳಲ್ಲಿ ಹೇಳ್ತೀನಿ. ಜೊತೆಗೆ ವಯಸ್ಸು ನೀವು ನೋಡೋದಾದರೆ ಇಪ್ಪತ್ತು ವಯಸ್ಸಿಂದ ಮೂವತ್ತ್ಮೂರು ವಯಸ್ಸು ತನಕ ನೀವು ಅದಕ್ಕೆ ಅರ್ಜಿಯನ್ನು ತುಂಬೋದು. ಸೊ ಮೂವತ್ತ್ಮೂರು ವಯಸ್ಸು ಜೊತೆಗೆ ಎಸ್ ಸಿ ಎಸ್ ಟಿಗೆ ಐದು ವರ್ಷ ಹೆಚ್ಚಿಗೆ ಆಗುತ್ತೆ, O B C non creamy ಲೇಯರ್ಗೆ ಮೂರು ವರ್ಷ ಹೆಚ್ಚಿಗೆ ಆಗುತ್ತೆ. ಸೊ ಈ ಒಂದು ವಯಸ್ಸನ್ನು ನೀವು ನೆನಪಲ್ಲಿಟ್ಕೊಳ್ಳಿ. ಎಷ್ಟು ವೇಕೆನ್ಸೀಸ್ ಇದೆಯಪ್ಪ ಎಲ್ಲ ಆರ್ ಆರ್ ಬಿ ಸೇರಿ ಅಂದರೆ ಮುನ್ನೂರ ಅರವತ್ತ ಎಂಟು ವೇಕೆನ್ಸೀಸ್ ಇರುತ್ತೆ. ಬಟ್ ನೀವು ಪರ್ಟಿಕ್ಯುಲರ್ಲಿ ಒಂದು ಆರ್ ಆರ್ ಬಿಗೆ ನೀವು ಅಪ್ಲೈ ಮಾಡ್ಬೋದು, ರೈಲ್ವೆ ಬೋರ್ಡಿಗೆ ಅಪ್ಲೈ ಮಾಡ್ಬೋದಾಗಿರುತ್ತೆ. ಸೊ ಇದನ್ನು ನೀವು ಗಮನಿಸ್ಕೊಂಡ್ರಿ ಅಂತ ಅನ್ಕೊಂತೀರಿ. ಸೊ ಯಾವ ಪೋಸ್ಟ್ ಅನ್ನೋದೆಲ್ಲ ಗೊತ್ತಾಗಿದೆ. ಸೊ ಹಾಗಾದ್ರೆ ಇನ್ನೊಂದು ವಿಷಯ ನಿಮಗೆ ಹೇಳೋದಾದ್ರೆ ಫ್ರೀ ಟ್ರೈನ್ ಫೆಸಿಲಿಟಿಯನ್ನು ಕೊಟ್ಟಿರ್ತಾರೆ ಸ್ನೇಹಿತರೆ ಎಸ್ ಸಿ ಎಸ್ ಟಿ ಸ್ಟೂಡೆಂಟ್ಸಿಗೆ. ಸೊ ಎಕ್ಸಾಮ್ ಅಕಸ್ಮಾತ್ ನಿಮಗೆ ಈಗ ನೀವು ಶಿವಮೊಗ್ಗದವರಾಗಿದ್ದು ಮೈಸೂರಿನಲ್ಲಿ ಅಥವಾ ಮಂಗಳೂರಿನಲ್ಲಿ ನಿಮಗೆ ಎಕ್ಸಾಮ್ ಸೆಂಟರ್ ಬಿತ್ತು ಅಂತ ಹೇಳಿದ್ರೆ ನೀವು ಇಲ್ಲಿಂದ ಟ್ರಾವೆಲ್ ಮಾಡಲಿಕ್ಕೆ ನೀವು ಕನೆಕ್ಟಿಂಗ್ ಟ್ರೈನ್ಸನ್ನು ನೀವು ಬುಕ್ ಮಾಡ್ಕೊಳಕ್ಕೆ ನಿಮ್ಮ ಈ ಒಂದು ಫ್ರೀ ಟ್ರಾವೆಲ್ ಪಾಸನ್ನು ನಿಮಗೆ ಹತ್ತು ದಿನದ ಸಿಟಿ ಇಂಟಿಮೇಷನಲ್ಲಿ ಕೊಟ್ಟಿರ್ತಾರೆ. ಸೊ ಅದನ್ನ ನೀವು ಹತ್ತಿರದ ರೈಲ್ವೆ ಸ್ಟೇಷನಿಗೆ ಹೋಗಿ ಫ್ರೀ ಟಿಕೆಟನ್ನು ಬುಕ್ ಮಾಡಿಸ್ಕೊಬೋದು, ರಿಸರ್ವ್ಡ್ ಟಿಕೆಟನ್ನು ಬುಕ್ ಮಾಡಿಸ್ಕೋಬೋದು. ಇದು ಉಚಿತ ಫೆಸಿಲಿಟಿ ಇರುತ್ತೆ. ಇದು ಆಲ್ರೆಡಿ ಸುಮಾರು ರೈಲ್ವೆ ಎಕ್ಸಾಮ್ ಬರ್ದಿರೋರಿಗೆ ಗೊತ್ತಿರುತ್ತೆ. ಸೊ ಸ್ನೇಹಿತರೆ, ಇದು ಆಲ್ರೆಡಿ ನಿಮಗೆ ಗೊತ್ತಿರೋ ಅಂಥದ್ದು. ಸೊ ಸ್ನೇಹಿತರೆ, ಫಿಸಿಕಲ್ ಫಿಟ್ನೆಸ್ ಬಗ್ಗೆ ನಾನು ಒಂದು ವಿಷಯ ಹೇಳಬೇಕಾಗತ್ತೆ. ಯಾಕಂದರೆ ಸುಮಾರು ಜನ ನನ್ನ ವಿದ್ಯಾರ್ಥಿಗಳು ಸೆಲೆಕ್ಷನ್ ಆಗಿ, ಡಿ ವಿ ಆಗಿ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿ ಈ ಮೆಡಿಕಲ್ಗೆ ಹೋದಾಗ ಸುಮಾರು ಜನ ರಿಜೆಕ್ಷನ್ ಆಗಿರುವಂಥದ್ದು. ಯಾಕಂದರೆ ಫಿಸಿಕಲ್ ಸ್ಟ್ಯಾಂಡರ್ಡನ್ನು ಹೊಂದಿಲ್ಲ ಅಂತವ್ರು. ಅಂದರೆ ಕನ್ನಡಕ ಇರುತ್ತೆ, ಸರ್ ನನಗೆ ವಿಷನ್ ಚೆನ್ನಾಗೇ ಇದೆ, ಈಗ ಲಸಿಕ್ ಸರ್ಜರಿ ಕೂಡ ಮಾಡಿಸ್ಕೊಂಡಿದ್ದೀನಿ, ಬಟ್ ಅಂದರೂ ಕೂಡ ಅಲ್ಲಿ ಮೆಡಿಕಲಲ್ಲಿ ರಿಜೆಕ್ಷನ್ ಆಯಿತು. ಅಥವಾ ಕಲರ್ ಬ್ಲೈಂಡ್ನೆಸ್ ಅಥವಾ ಪಾರ್ಷಿಯಲ್ ಕಲರ್ ಬ್ಲೈಂಡ್ನೆಸ್ ಅಂತ ಹೊಂದಿದ್ರು ಕೂಡ ಅದನ್ನು ಅದು ಜೆನೆಟಿಕಲಿ ಬಂದಿರುತ್ತೆ, ಅದು ನಾವೇನು ಮಾಡ್ಲಿಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಫಿಸಿಕಲ್ ಸ್ಟ್ಯಾಂಡರ್ಡ್ನ ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಈಗ ಸೆಕ್ಷನ್ ಕಂಟ್ರೋಲರ್ ಹುದ್ದೆ ಇರೋದ್ರಿಂದ ಸೊ ನೋಡಿ, ಡಿಸ್ಟೆಂಟ್ ವಿಷನ್ ಆರು ಬೈ ಒಂಬತ್ತು ಆರು ಬೈ ಒಂಬತ್ತು without glasses, no fogging test ಅಂತ ಕೂಡ ಇರುತ್ತೆ. Near vision point six point six ಇರಬೇಕು ವಿತ್ ಗ್ಲಾ ವಿತೌಟ್ ಗ್ಲಾಸಸ್. ಮತ್ತೆ colour vision, binocular vision, night vision, myopic vision ಎಲ್ಲ ಟೆಸ್ಟ್ಗಳನ್ನು ಪಾಸ್ ಪಕ್ಕ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಕೊಟ್ಟಿರೋವಂಥದ್ದು. ಸೊ ಹಾಗಾಗಿ ಕಣ್ಣಿನ ಸಮಸ್ಯೆ ಇದ್ದಂಥವ್ರು ಅಂದರೆ ಪವರ್ ಇರುವಂಥವ್ರು ಅಥವಾ ಈ ಥರ ಕಲರ್ ಬ್ಲೈಂಡ್ನೆಸ್ ಆಗಿರ್ಬೋದು ಅಥವಾ ಮಯೋಪಯ, ಹೈಪರ್ ಮೆಟ್ರೋಪಿಯಾ ಈ ಥರ ಇರುವಂಥವ್ರು ಸೊ ಒಮ್ಮೆ ಕಣ್ಣನ್ನು ಚೆಕ್ ಮಾಡಿಸ್ಕೊಂಡು ನಿಮಗೆ ಈ ಒಂದು ಪರ್ಟಿಕ್ಯುಲರ್ ಏನು ಸ್ಟ್ಯಾಂಡರ್ಡ್ ಕೊಟ್ಟಿದ್ದಾರೆ ಇದರಲ್ಲಿ ನೀವು ಎ ಟು ಫಿಸಿಕಲ್ ಫಿಟ್ನೆಸ್ ಅನ್ನು ನೀವು ಪಾಸ್ ಮಾಡ್ತೀರಾ ಅನ್ನೋದಾದರೆ ಮಾತ್ರ ನೀವು ಇದಕ್ಕೆ ಅರ್ಜಿ ತುಂಬಿ. ಇಲ್ಲ ಅಂತಂದ್ರೆ ನೀವು ಪಾಸ್ ಆಗಿ ಡಿ ವಿ ಆಗಿ ಕೊನೆಗೆ ಡಿಸ್ಹಾರ್ಟನ್ ಆಗ್ತೀರಾ, ಹಂಗೆ ಮಾಡ್ಕೋಬೇಡಿ ಅಂತ ಹೇಳ್ತಾ. ಸೊ ನಿಮಗೆ ಹೆಚ್ಚುವರಿ ಮಾಹಿತಿ ಬೇಕಿತ್ತು ಅಂದರೆ ಈ ಫಿಸಿಕಲ್ ಬಗ್ಗೆ ಇಲ್ಲಿ ವೆಬ್ಸೈಟ್ ಕೊಟ್ಟಿದ್ದಾರೆ. ಇಂಡಿಯನ್ RAILWAYS ವೆಬ್ಸೈಟಿಗೆ ಹೋಗಿ, ಮಿನಿಸ್ಟ್ರಿ ಹೋಗಿ, ಹೆಲ್ತ್ ಡೈರೆಕ್ಟರೇಟ್ ಅನ್ನೋ ಒಂದು ಇದಕ್ಕೆ ಹೋದರೆ ನಿಮಗೆ ನಿಖರವಾಗಿ ಏನಪ್ಪಾ ಅಂತ ಹೇಳ್ಬಿಟ್ಟು ಕೂಡ ಕೊಡ್ತಾರೆ. ಸೊ ಇದ್ರ ಬಗ್ಗೆ ನಿಮಗೆ ಮಾಹಿತಿ ಇರಲಿ ಅಂತ ಹೇಳ್ತಾ.
ಸೊ ನೆಕ್ಸ್ಟು ಎಕ್ಸಾಮ್ ಫೀಸ್ ಬಗ್ಗೆ ಬಂದ್ಬಿಡೋಣ. ಸೊ ಎಕ್ಸಾಮ್ ಫೀಸು ಸ್ನೇಹಿತರೆ ಐನೂರು ರೂಪಾಯಿ ಇರುತ್ತೆ ಎಲ್ಲ ಕ್ಯಾಂಡಿಡೇಟ್ಸ್ಗೆ. But S C S T economically backward classes ಇರುವಂಥವ್ರು, ಇ ಬಿ ಸಿ ಅಂತ ಏನು ಕರಿತೀವಿ, ಫೀಮೇಲ್ ಆಗಿರ್ಬೋದು, ಟ್ರಾನ್ಸ್ಜೆಂಡರ್ ಆಗಿರ್ಬೋದು, ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿರ್ಬೋದು, ಅವರೆಲ್ಲರಿಗೂ ಕೂಡ ಕೇವಲ ಇನ್ನೂರ ಐವತ್ತು ರೂಪಾಯಿ ಇರುತ್ತೆ. ಬಟ್ ಈ ಹಣ ಮತ್ತೆ ರೀಫಂಡ್ ಆಗ್ತದೆ ನಿಮಗೆ ಸಿ ಬಿ ಟಿಗೆ, ಅಂದರೆ ಏನು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ಗೆ ನೀವು ಅಪಿಯರ್ ಆದರೆ ಈ ಹಣ ಫುಲ್ ಅಲ್ಲ, ಒಂದು ಇಷ್ಟು ಮಟ್ಟಿಗೆ ಬ್ಯಾಂಕ್ ಚಾರ್ಜಸನ್ನು ಡಿಡಕ್ಟ್ ಮಾಡಿ ರೀಫಂಡನ್ನು ಮಾಡ್ತಾರೆ. ಸೊ ಅಲ್ಲೇ ಇಲ್ಲಿ ಕೊಟ್ಟಿದೆ ನೋಡಿ, ರೀಫಂಡ್ ಆಫ್ ಎಕ್ಸಾಮಿನೇಷನ್ ಫೀಸ್ ಅಂತ ಹೇಳ್ಬಿಟ್ಟು. ಸೊ ಯಾರು ಐನೂರು ರೂಪಾಯಿ ಎಕ್ಸಾಮ್ ಫೀಸನ್ನು ಕಟ್ಟಿರ್ತೀರಾ ಅವರಿಗೆ ನಾನ್ನೂರು ರೂಪಾಯಿ, ಯಾರು ಇನ್ನೂರೈವತ್ತು ರೂಪಾಯಿ ಕೊಟ್ಟಿರ್ತೀರಾ ಅವರಿಗೆ ಇನ್ನೂರ ಮೂವತ್ತೆರಡು ರೂಪಾಯಿನೋ ಬರುತ್ತೆ ಸಾಮಾನ್ಯವಾಗಿ. ಸೊ ಅಷ್ಟು ನಿಮಗೆ ವಾಪಸ್ ರೀಫಂಡ್ ಆಗುತ್ತೆ ನೀವು ಎಕ್ಸಾಮ್ಗೆ ಅಪಿಯರ್ ಆದರೆ. ಸೊ ಹಾಗಾಗಿ ಈ ಎಕ್ಸಾಮ್ ಫೀಸ್ ಕೂಡ ನಿಮಗೆ ಆಲ್ಮೋಸ್ಟ್ ಫ್ರೀ ಆದಂಗೆ ಲೆಕ್ಕ ಇರುತ್ತೆ. ಸೊ ಇನ್ನು ಎಕ್ಸಾಮ್ ಬಗ್ಗೆ ಬಂದ್ಬಿಡೋಣ. ಎಕ್ಸಾಮು ನಾನು ಆಗಲೇ ಹೇಳಿದ್ದೀನಿ, ಎನಿ ಡಿಗ್ರಿ ಇರೋ ಅವ್ರು ಅಪ್ಲೈ ಮಾಡ್ಬೋದಂತ, ಏಜ್ ಕೂಡ ಹೇಳಿದ್ದೀನಿ. ಸೊ ಈಗ ಎಕ್ಸಾಮ್ ಯಾವ ಥರ ಇರುತ್ತೆ ಅಂತ ನೀವು ನೋಡೋ ನೋಡಿರ್ಬೋದು, ಅವ್ರು ಕೊಟ್ಟಿದ್ದಾರೆ ಇಂಡಿಕೇಟಿವ್ ಆಗಿ ನೂರ ಇಪ್ಪತ್ತು ನಿಮಿಷ ಇರುತ್ತೆ. ನೂರ ಇಪ್ಪತ್ತು ನಿಮಿಷ ಅಂತ ಹೇಳಿದ್ರೆ ಎರಡು ಅವರ್ ನಿಮಗೆ ಎಕ್ಸಾಮ್ಗೆ ಅವಕಾಶ ಇರುತ್ತೆ. ಅದರಲ್ಲಿ ನಿಮಗೆ ಹಂಡ್ರೆಡ್ ಕ್ವೆಶನ್ಸ್ ಇರುತ್ತೆ. ಅರವತ್ತು question analytical and mathematical capability ಅನ್ನೋ ಒಂದು ಟಾಪಿಕ್ ಮೇಲೆ ಇರುತ್ತೆ. ಟ್ವೆಂಟಿ ಕ್ವಶನ್ ಲಾಜಿಕಲ್ ಕೆಪಾಬಿಲಿಟಿ ಮೇಲೆ ಇರುತ್ತೆ. ಇನ್ ಟ್ವೆಂಟಿ ಕ್ವಶನ್ ಮೆಂಟಲ್ ರೀಸನಿಂಗ್ ಅಂತ. ಸರ್ ಇದೆಲ್ಲ ಯಾವ್ಯಾವುದೋ ಹೊಸ ಪದ ಕೇಳ್ದಂಗೆ ಆಗ್ತಾ ಇದೆ, ಕ್ವಾಂಟ್ಸ್ ರೀಸನಿಂಗೇ ಇರುತ್ತಾ ಅಂತ, ಅಥವಾ ಸೈನ್ಸ್ ಇರಲ್ವಾ, ಈ ಥರ ಕ್ವಶನ್ಸ್ನ ನೀವು ಕೇಳಬಾರ್ದು ಅಂತಾನೆ. ಸೊ ನಾನೇನು ಮಾಡಿದ್ದೀನಿ, ಡೀಟೇಲ್ಡ್ ಸಿಲೆಬಸ್ ಅನ್ನು ಕೂಡ ತೆತ್ಕೊ ಬಂದಿದ್ದೀನಿ. ಜೊತೆಗೆ ಅದಕ್ಕೂ ಮುಂಚೆ ನಿಮಗೆ ಮಿನಿಮಮ್ ಎಲಿಜಿಬಿಲಿಟಿ ಮಾರ್ಕ್ಸ್ ಅನ್ನು ತೆಗಿಬೇಕಾಗತ್ತೆ ಕ್ವಾಲಿಫೈಯಿಂಗ್ ಆಗಲಿಕ್ಕೆ. ಯಾಕಂದರೆ ಕಟ್ ಆಫ್ ಎಷ್ಟಾನ ನಿಲ್ಲತ್ತೆ, ಬಟ್ ಮಿನಿಮಮ್ ಇಷ್ಟಾದ್ರೂ ಕ್ವಾಲಿಫೈಯಿಂಗ್ ತೆಗ್ದಿರ್ಬೇಕಾಗತ್ತೆ. ಸೊ ಎಷ್ಟಪ್ಪ ಅಂತ ಹೇಳಿದ್ರೆ ಅನ್ರಿಸರ್ವ್ಡ್ ಅವರಿಗೆ ಈ ಹಂಡ್ರೆಡ್ಗೆ ಅಟ್ಲೀಸ್ಟ್ ಫಾರ್ಟಿ ತೆಗಿಬೇಕಾಗತ್ತೆ, ಇ ಡಬ್ಲ್ಯೂ ಎಸ್ ಅವರಿಗೆ ಫಾರ್ಟಿ, ಒ ಬಿ ಸಿ ಅವರಿಗೆ ತರ್ಟಿ, ಎಸ್ ಸಿಗೆ ತರ್ಟಿ, ಎಸ್ ಟಿಗೆ ಟ್ವೆಂಟಿ ಫೈವ್, ಇಷ್ಟಾದರೂ ಮಿನಿಮಮ್ ನೀವು ಎಲಿಜಿಬಿಲಿಟಿಗೆ ತೆಗಿಬೇಕಾಗತ್ತೆ. ಸೊ ಯಾರು ಇಷ್ಟು ಮೇಲ್ ಮಾರ್ಕ್ಸ್ ತೆಗ್ದಿರ್ತೀರಾ ಅವರಲ್ಲಿ ನಿಮಗೆ ಕಟ್ ಆಫ್ ಅನ್ನು ಇಟ್ಟು ನಿಮಗೆ ಕರೆಯುವಂಥದ್ದು. ಸೊ ಸ್ನೇಹಿತರೆ, ನಾನು ನಿಮಗೆ ಹೇಳ್ದಂಗೆ ಡೀಟೇಲ್ಡ್ ಸಿಲೆಬಸ್ ಅನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಅನಾಲಿಟಿಕಲ್ ಆ್ಯಂಡ್ ಮ್ಯಾಥಮೆಟಿಕಲ್ ಕೆಪಬಿಲಿಟಿ ಏನು ಸಿಕ್ಸ್ಟಿ ಮಾರ್ಕ್ಸಿಗಿರುವಂತಹ ಟಾಪಿಕ್ ಇದೆಯಲ್ಲ ಅದು ಇದೇ ಆಗಿರುತ್ತೆ. ಯಾವ್ದ್ಯಾವ್ದು ಇದೆಯಪ್ಪ ಟಾಪಿಕ್ ಅಂತಂದರೆ ನಂಬರ್ ಸಿಸ್ಟಮ್ ಇದೆ, ratio proportion, average, percentage, profit loss, discount, time speed distance, power and work, algebra ಇದೆ ನೋಡಿ, ಅಡ್ವಾನ್ಸ್ ಮ್ಯಾಥಮೆಟಿಕ್ಸ್ ಕೂಡ ಬಂದ್ಬಿಡ್ತಿಲ್ಲಿ, ಎ ಪಿ ಇದೆ, L C M H C F ಇದೆ, geometry, areas and volumes, probability and statistics, both only basic level ಅಂತ ಕೊಟ್ಟಿದ್ದಾರೆ. ಇದು ಪಾರ್ಟ್ ಎ ಅಲ್ಲಿ ಇದ್ರೆ ಪಾರ್ಟ್ ಬಿ ಅಲ್ಲಿ ನಿಮಗೆ ಡಾಟಾ ಅನಾಲಿಸಿಸ್ ಅಂಡ್ ಇಂಟರ್ಪ್ರಿಟೇಷನ್ ಇದೆ. ಸೊ ಡಿ ಐ ನಿಮಗೆ ಕೇಳ್ತಾರೆ, ಅದ್ರ ಜೊತೆಗೆ ಡಿ ಐ ಜೊತೆಗೆ ಡೇಟಾ ಸಫಿಷಿಯನ್ಸಿ ಅಂತ ಕೂಡ ನೀವು ಸಿಲೆಬಸ್ನಲ್ಲಿ ನೀವು ನೋಡ್ತಿರ್ಬೋದು. ಸೊ ಅದನ್ನು ಕೂಡ ನಿಮಗೆ ಕೊಡ್ತಾರೆ. ಸೊ ಇವೆರಡನ್ನು ಕೂಡ ನೀವು ಗಮನಿಸ್ಕೊಂಡು ನೀವು ಪ್ರಿಪೇರ್ ಆಗಬೇಕಾಗತ್ತೆ. ಸೊ ನಂತರದಲ್ಲಿ ಇನ್ನೇನು ನೀವು ಇಲ್ಲಿ ನೋಡ್ಬೋದು, ಸಿಕ್ಸ್ಟಿ ಕ್ವಶನ್ಸು ಈ ಒಂದು ಪರ್ಟಿಕ್ಯುಲರ್ ಟಾಪಿಕ್ ಮೇಲೆ, ಇನ್ನು ಉಳಿದಿರೋದೆಲ್ಲ ಟ್ವೆಂಟಿ ಟ್ವೆಂಟಿ ಕ್ವಶನ್ಸ್ ಇದೆ. ಸೊ ಈ ಟ್ವೆಂಟಿ ಕ್ವಶನ್ಸು ಲಾಜಿಕಲ್ ಕೆಪಾಬಿಲಿಟಿ ಇದೆ, ಅಂದರೆ ಸಿಲಾಜಿಸಮ್ ಆಗಿರ್ಬೋದು, clock, calendar, assumption, blood relation, family tree ಅಥವಾ ಲಾಜಿಕ್ ಬೇಸ್ಡ್ ಪಜಲ್ಸು. ಇದು ಪಾರ್ಟ್ ಎ ಅಲ್ಲಿ ಬಂದರೆ, ಪಾರ್ಟ್ ಬಿ ಅಲ್ಲಿ ಕಾಂಪ್ರಹೆನ್ಷನ್.
ಬರುತ್ತೆ. ಸೊ ಸ್ವಲ್ಪ ಇಂಗ್ಲೀಷ್ ಕಾಂಪ್ರಹೆನ್ಷನ್ ಬರುತ್ತೆ. ಇದರಲ್ಲಿ ನಿಮಗೆ ಯಾವ್ದ್ರದ್ ಮೇಲಾದರೂ ಪ್ಯಾಸೇಜ್ ಕೊಡ್ಬೋದು. ಅವ್ರು ಕೊಟ್ಟಿದ್ದಾರೆ ನೋಡಿ, history, society, literature, science, environment, mythology, technology, ಯಾವುದ್ರ ಮೇಲಾದರೂ ನಿಮಗೆ ಕಾಂಪ್ರಹೆನ್ಷನನ್ನು ಕೊಡ್ಬೋದು ಅಂತ ಹೇಳ್ಬಿಟ್ಟು. ಇನ್ನು ಪಾರ್ಟ್ಸ್ ಇದು ಕೂಡ ಟ್ವೆಂಟಿ ಮಾರ್ಕ್ಸಿಗೆ ಇರುವಂಥದ್ದು. ಸೊ ಇದೇನಂದರೆ ಮೆಂಟಲ್ ರೀಸನಿಂಗ್ ಅಂತ ಹೇಳ್ಬಿಟ್ಟು ಇದರಲ್ಲಿ ನಿಮಗೆ coding, decoding, series completion, analogy, ranking and arrangement based problems ಈ ಥರ ಇರುತ್ತೆ. ಸೊ ಸಾಮಾನ್ಯವಾಗಿ ನಿಮಗೆ ಮೂರು ಪಾರ್ಟ್ ಮಾಡಿ ಕ್ವಾಂಟ್ಸ್ ರೀಸನಿಂಗ್ ಫುಲ್ ಸಿಲೆಬಸ್ ಇಟ್ಟಿದ್ದಾರೆ ಅಂತ ನಾವು ನಿಮಗೆ ಹೇಳ್ಬೋದು. ಸೊ ಜೊತೆಗೆ ನೆಗೆಟಿವ್ ಮಾರ್ಕಿಂಗ್ ಕೂಡ ಇರುತ್ತೆ. ಮತ್ತು ಇದು ಈ ಎಕ್ಸಾಮ್ನ ಒಂದು ಅಡ್ವಾಂಟೇಜ್ ಏನಂದರೆ ನಿಮಗೆ ಪ್ರಿಲಿಮ್ಸು, ಮೇನ್ಸು, ಇಂಟರ್ವ್ಯೂ ಆ ಥರ ಏನೂ ಇರಲ್ಲ, ಕೇವಲ ಒಂದೇ ಎಕ್ಸಾಮ್ ಸ್ನೇಹಿತರೆ. ಈ ಏನು ಸಿ ಬಿ ಟಿ ನಾನು ನಿಮಗೆ ಸಿಲೆಬಸ್ ಹೇಳಿದೆ. ಸೊ ಸಾಮಾನ್ಯವಾಗಿ ಬ್ಯಾಂಕಿಂಗ್ ಓದ್ತಿರೋರು, ಎಸ್ ಎಸ್ ಸಿ ಓದ್ತಿರೋರು, ಅಥವಾ ನಮ್ಮ ಸ್ಟೇಟ್ ಗೌರ್ಮೆಂಟ್ ಹುಡುಗರನ್ನೇ ಯಾರು ಮೆಂಟಲ್ ಅಬಿಲಿಟಿ ಚೆನ್ನಾಗಿ ಮಾಡ್ತೀರಾ ಅನ್ನೋರು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಯಾಕಂತಂದರೆ ಸಿಮಿಲರ್ ಸಿಲೆಬಸ್ ಇರೋವಂಥದ್ದು. ಇನ್ನು ಈ ಒಂದೇ ಎಕ್ಸಾಮ್ ಇರೋದ್ರಿಂದ ನೀವು ಒಂದು ಎಕ್ಸಾಮ್ ನೀವು ಸ್ಕೋರ್ ಮಾಡಿ ಕಟ್ ಆಫ್ನ ದಾಟ್ಬಿಟ್ರಿ ಅಂದರೆ ನೀವು ಆಲ್ಮೋಸ್ಟ್ ನಿಮಗೆ ಜಾಬ್ ಓಕೆ ಆದಂಗೆ. ಸೊ ನಂತರದಲ್ಲಿ eight times one ಇಷ್ಟು ಏಯ್ಟ್ ಮಾಡಿ ಅವ್ರನ್ನ ಸಿ ಬಿ ಎ ಟಿ ಅಂತ ಕರೀತಾರೆ. ಸೊ ಇದರಲ್ಲಿ ನಿಮಗೆ ಆಲ್ಮೋಸ್ಟ್ ಅಷ್ಟೇನು ಕಷ್ಟ ಇರೋದಿಲ್ಲ. ನಿಮಗೆ ಇಲ್ಲಿ ಅವರು ಒಂದು ವೆಬ್ಸೈಟ್ ಕೊಟ್ಟಿರ್ತಾರೆ. ಈ ಸಿ ಬಿ ಎ ಟಿ ಸ್ವಲ್ಪ ರೈಲ್ವೆ ರಿಲೇಟೆಡ್ ಇರುತ್ತೆ. ಯಾರ್ಯಾರು ಲೋಕೋ ಪೈಲಟ್ ಎಕ್ಸಾಮ್ ಬರ್ದಿರ್ತೀರೋ ಅವ್ರಿಗೆ ಗೊತ್ತಾಗಿರುತ್ತೆ already. So psycho technical directorate ವೆಬ್ಸೈಟಿಗೆ ಹೋಗಿ ಅಲ್ಲಿ ಗೈಡ್ಲೈನ್ಸ್ ಇರುತ್ತೆ ಮತ್ತು C B I T syllabus ಇರುತ್ತೆ. ಇದೆಲ್ಲ ಆಲ್ಮೋಸ್ಟ್ ನಿಮಗೆ ಇದೆಲ್ಲ ಆಲ್ಮೋಸ್ಟ್ ನಿಮಗೆ ಸ್ವಲ್ಪ ಸೈಕಾಲಜಿಕಲ್ ರಿಲೇಟೆಡ್ ಕ್ವಶನ್ ಇರುತ್ತೆ, ಆಪ್ಟಿಟ್ಯೂಡ್ ಟೆಸ್ಟ್ ಅಂತ ಹೇಳ್ಬಿಟ್ಟು. ಇದನ್ನು ನಿಮಗೆ ಕ್ವಾಲಿಫೈ ಮಾಡಲೇಬೇಕಾಗತ್ತೆ. So seventy percent C B T marks, thirty percent C B A T marks, ಇವು ಎರಡನ್ನೂ ಕನೆಕ್ಟ್ ಮಾಡಿ ಮೆರಿಟನ್ನು ಕೊಡ್ತಾರೆ. ಸೊ ಹಾಗಾಗಿ ಸಿ ಬಿ ಎ ಟಿಯನ್ನು ಕೂಡ ನೀವು ಚೆನ್ನಾಗಿ ಮಾಡಬೇಕಾಗತ್ತೆ. ಸೊ ಒನ್ಸ್ ನೀವು C B T C B A T pass ಮಾಡಿದ್ರೆ ಡಿ ವಿ ಕರೀತಾರೆ. ಸೊ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗುತ್ತೆ, ಮೆಡಿಕಲ್ ಸ್ಟ್ಯಾಂಡರ್ಡ್ನ ಚೆಕ್ ಮಾಡ್ತಾರೆ. ಸೊ ಎಷ್ಟಪ್ಪ ಪೋಸ್ಟ್ ಇದೆ ಅಂತಂದರೆ, ಸೊ ಸ್ನೇಹಿತರೆ ಬೆಂಗಳೂರು ಅಂದರೆ ನಮ್ಮ ಸೌತ್ ವೆಸ್ಟರ್ನ್ RAILWAYS ಏನು ಕರಿತೀವಿ, ಹುಬ್ಬಳ್ಳಿಯಲ್ಲಿ ಏನಿದೆ, ಸೊ ಆ ಒಂದು ಬೇಸಿಸ್ನಲ್ಲಿ ಎಲ್ಲ ಬರುತ್ತೆ. ಅರಸೀಕೆರೆ ಜಂಕ್ಷನ್ನು, ತಾಳಗುಪ್ಪ ಎಲ್ಲ ಬರುತ್ತೆ ಇದರಲ್ಲಿ. ಸೊ ಸೌತ್ ವೆಸ್ಟರ್ನ್ ರೈಲ್ವೇಸಲ್ಲಿ ಅನ್ರಿಸರ್ವ್ಡಿಗೆ ಹನ್ನೊಂದು ವೇಕೆನ್ಸೀಸ್ ಇದೆ, ಎಸ್ ಸಿಗೆ ಮೂರು, ಎಸ್ ಟಿಗೆ ಎರಡು, ಒ ಬಿ ಸಿಗೆ ಐದು, ಎಕನಾಮಿಕಲಿ ವೀಕರ್ ಸೆಕ್ಷನ್ ಅವರಿಗೆ ಮೂರು, ಒಟ್ಟಾರೆ ಇಪ್ಪತ್ನಾಲ್ಕು ವೇಕೆನ್ಸೀಸ್ ಇರೋವಂಥದ್ದು. ಸೊ ಸ್ನೇಹಿತರೆ, ಸೊ ಸರ್ ತುಂಬ ಕಮ್ಮಿ ಇದೆಯಲ್ಲ ಸರ್ ವೇಕೆನ್ಸಿ ಅಂತ ನೀವು ಕೇಳ್ಬೋದು. ಸೊ ಸ್ನೇಹಿತರೆ, ಸಾಮಾನ್ಯವಾಗಿ ಇಷ್ಟೇ ಇರ್ತದೆ. ಬಟ್ ನೀವೇನು ಮಾಡ್ತೀರಾ ಅಂತ ಹೇಳಿದ್ರೆ, ಈಗ ಉದಾಹರಣೆಗೆ ನಿಮಗೆ ವಿ ಎ ಎಕ್ಸಾಮ್ಸ್ ಬಗ್ಗೆ ಗೊತ್ತಿರುತ್ತೆ. ಈಗ ವಿ ಎ ಎಕ್ಸಾಮು ಸಾವಿರ ವೇಕೆನ್ಸೀಸ್ ಅಂತ ಕರೆದಿದ್ದಾಗಿತ್ತು. ಬಟ್ ನೀವು ಶಿವಮೊಗ್ಗ ಜಿಲ್ಲೆಗೆ ಅಪ್ಲೈ ಮಾಡಿದಾಗ ಮೂವತ್ತೊಂದೇ ಪೋಸ್ಟ್ ಇತ್ತು. ಅದರಲ್ಲೂ ನಿಮ್ಮ ಕೆಟಗರಿ ನೀವೇನು ಕ್ಲೇಮ್ ಮಾಡ್ತಿರ್ತೀರಾ, ಎಸ್ ಸಿ ಅಂದರೆ ಐದೇ ಪೋಸ್ಟ್ ಇತ್ತು. ಅದರಲ್ಲೂ ನೀವು ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ ಅಂತ ಹೋದರೆ ಒಂದು ಎರಡು ಪೋಸ್ಟ್ ಇತ್ತು. ಸೊ ನೀವು ಎಕ್ಸಾಮ್ ಹೇಳಲಿಕ್ಕೆ ಸಾವಿರ ಪೋಸ್ಟಿಗೆ ಕರೆದಿದ್ರು ಕೂಡ ನೀವು ಅಟೆಂಡ್ ಮಾಡ್ತಿರೋದು ಅಥವಾ ನೀವು ರಿಸರ್ವೇಷನ್ ಕ್ಲೇಮ್ ಮಾಡ್ತಿರೋದು ಒಂದು ಅಥವಾ ಎರಡೇ ಪೋಸ್ಟಿಗೆ ಆಗಿರುತ್ತೆ. ಸೊ ಹಾಗಾಗಿ ಪೋಸ್ಟ್ನ ನೀವು ಸಂಖ್ಯೆಯನ್ನು ನೋಡಬಾರ್ದು, ನಿಮ್ಮ ಒಂದು ಪ್ರಿಪ್ರೇಷನ್ನಿನ ಸ್ಟ್ರೆಂತನ್ನು ನೀವು ನೋಡಬೇಕಂತ ಹೇಳ್ತಾ, ಸೊ ಈ ಎಕ್ಸಾಮ್ನ ಕೂಡ ಎಲ್ಲರೂ ಕೂಡ ಬರೀರಿ ಅಂತ ಹೇಳ್ತಾ, ನಮ್ಮ ಬೆಂಗಳೂರಿನ ಒಂದು ಸೌತ್ ವೆಸ್ಟರ್ನ್ ರೈಲ್ವೇಸ್ನಲ್ಲೇ ಇಪ್ಪತ್ತ ನಾಲ್ಕು ವೇಕೆನ್ಸೀಸ್ ಇರುವಂಥದ್ದು. ಸೊ ಪದೇ ಪದೇ RAILWAYS ಎಕ್ಸಾಮ್ ಸಿಗೋದಿಲ್ಲ. ಎರಡ್ ಸಾವಿರದ ಹದಿನೇಳು ಹತ್ತೊಂಬತ್ತು ನೇಮಕಾತಿ ಆದಮೇಲೆ ಇಪ್ಪತ್ನಾಲ್ಕರಲ್ಲಿ ಆಗಿರುವಂಥದ್ದು ನೇಮಕಾತಿ. ಸೊ ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಲ್ರೆಡಿ ಲೋಕೋ ಪೈಲಟ್ ಕಾಲ್ ಆಗಿದೆ, ಪ್ಯಾರಾಮೆಡಿಕಲ್ ಅವರಿಗೆ ಒಂದಿಷ್ಟು ನೋಟಿಫಿಕೇಶನ್ಸ್ ಕಾಲ್ ಆಗಿತ್ತು.
ಈಗ ಸಿ ಎನ್ ಫೋರ್ ಅಂತ ನೀವು ನೋಡ್ಬೋದು. ಅಂದರೆ ಈ ವರ್ಷ ಆಗುತ್ತಿರುವಂತಹ ನಾಲ್ಕನೇ ನೋಟಿಫಿಕೇಶನ್ ಇದು RAILWAYSನಿಂದ. ಸೊ ಹಾಗಾಗಿ ಇದನ್ನೆಲ್ಲರೂ ಕೂಡ ಅಪ್ಲೈ ಮಾಡಿ, ಯಾವುದೇ ಪದವಿ ತೆಗೆದುಕೊಂಡವ್ರು ಕೂಡ ಈ ಒಂದು ಪೋಸ್ಟಿಗೆ ಅಪ್ಲೈ ಮಾಡ್ಬೋದು ಅಂತ ಹೇಳ್ತಾ. ಸೊ ಸ್ನೇಹಿತರೆ, ಇದಾಗಿತ್ತು ಈಗ ಹೊಸ ನೋಟಿಫಿಕೇಶನ್ಸ್ ಬಗ್ಗೆ. ಜೊತೆಗೆ ಕೆಸೆಟ್ನ ಅರ್ಜಿ ಕೂಡ ಮುಂದೋಗಿರುವಂಥದ್ದು. I B P S R R B clerk P O ಇದೆ ಇಪ್ಪತ್ತೊಂದನೇ ತಾರೀಕು ಕೊನೆ ದಿನಾಂಕ ಇರುವಂಥದ್ದು. ಸೊ ಯಾರ್ಯಾರು ಇನ್ನೂ ಅರ್ಜಿ ಹಾಕಿಲ್ಲ ಎಲ್ಲರೂ ಕೂಡ ಅರ್ಜಿ ಹಾಕಿ. ಹಾಗೆ ನಮ್ಮ ಅಚೀವರ್ ಸಂಸ್ಥೆಯಲ್ಲಿ ನೂತನ ಬ್ಯಾಚಸ್ ಇದೆ. ಬ್ಯಾಂಕಿಂಗಿಗೆ ಆಗಿರ್ಬೋದು, ಎಸ್ ಎಸ್ ಸಿಗೆ ಆಗಿರ್ಬೋದು, ರೈಲ್ವೇಸಿಗೆ ಆಗಿರ್ಬೋದು, ಹಾಗೆ ವಿವಿಧ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಸಿಗೆ ಹಾಗೂ ಸ್ಟೇಟ್ ಗೌರ್ಮೆಂಟ್ ಎಕ್ಸಾಮ್ಸಿಗೆ ಪ್ರತ್ಯೇಕ ಬ್ಯಾಚಸ್ ಇರುತ್ತೆ. ಈ ಹೊಸ ಬ್ಯಾಚ್ಗೆ ಜಾಯ್ನ್ ಆಗೋದಾದರೆ ಸೊ ನೀವು Achievers Trust Achievers coaching centre, Raghavendra ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ನಲ್ಲಿ ಸತತ ಹತ್ತು ವರ್ಷದಿಂದ ಉತ್ತಮ ಫಲಿತಾಂಶ ದಾಖಲಿಸ್ಕೊಂಡು ಬರ್ತಿರುವಂತಹ ನಮ್ಮ ಅಚೀವರ್ ಸಂಸ್ಥೆಗೆ ನೀವು ಖುದ್ದಾಗಿ ಭೇಟಿ ನೀಡ್ಬೋದು ಅಥವಾ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಸಂಪರ್ಕಿಸ್ಬೋದು. ಸ್ನೇಹಿತರೆ, ಇನ್ನೊಂದು ಕೆಸೆಟ್ ಆನ್ಲೈನ್ ಬ್ಯಾಚಸ್ ಬಗ್ಗೆ ನಾವು ನಿಮಗೆ ವಿಡಿಯೋವನ್ನು ತಿಳಿಸಿದ್ವಿ, ಸುಮಾರು ಒಳ್ಳೆ ಪ್ರತಿಕ್ರಿಯೆ ಕೊಟ್ಟಿದ್ದೀರಾ. ಸೊ ಇನ್ನು ಕೆಲವೇ ಸೀಟ್ಗಳು ಲಭ್ಯ ಇರುವಂಥದ್ದು. ಸೊ ಇನ್ನೂ ಯಾರಾದರೂ ಅರ್ಜಿ ತುಂಬಬೇಕು ಅಂದರೆ, ಈಗ ಆಲ್ರೆಡಿ ಎಕ್ಸ್ಟೆಂಡ್ ಆಗಿರೋದ್ರಿಂದ ಡೇಟು, ಇನ್ನು ಸರ್ ಪೇಪರ್ ಒನ್ನಿಗೆ ನಮ್ಗೆ ಬ್ಯಾಚಿಗೆ ಜಾಯ್ನ್ ಆಗೋಕ್ಕೆ ಅವಕಾಶ ಇದೆಯಾ ಅಂದರೆ ಇದೆ ಸ್ನೇಹಿತರೆ. ಸೊ ಹಾಗಾಗಿ ಕಡಿಮೆ ಸೀಟ್ಸ್ ಅವೈಲೇಬಲ್ ಇರೋದ್ರಿಂದ ಫಸ್ಟ್ ಕಮ್ ಫಸ್ಟ್ ಸರ್ವ್ ಬೇಸಿಸ್ನಲ್ಲಿ ನಾವು ಸೀಟ್ಸನ್ನು ಪ್ರೊವೈಡ್ ಮಾಡ್ತೀವಿ ಅಂತ ಹೇಳ್ತಾ, ಸೊ ಎಲ್ಲರೂ ಕೂಡ ಅದಕ್ಕೆ ಆಗಿ ಈ ವಿಡಿಯೋನ ಸುಮಾರು ಜನ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.